ಒಳಗ ಎರಡು ಮತ್ತ ನಡ್ಬರಕ ಗೆರಿ, ಅಮರ್ತ ಮತ್ತ ನಡ್ಬರಕ ಎರಡು ಗೆರೆ, ಹಿಂಗ ಒಂಬತ್ತು ಕಾಣಿ ಹಾಕಿದ್ದು. ಒಂದ್ರಾಗ ಒಂಬತ್ತು, ಒಂದ್ರಾಗ ಏಳು, ಒಂದ್ರಾಗ ಆರು, ಇಲ್ಲಿ ಹನ್ನೆರಡು, ಇಲ್ಲಿ ಹದಿಮೂರು, ಇಲ್ಲಿ ಒಂಬತ್ತು, ಇಲ್ಲಿ ಇಪ್ಪತ್ತೇಳು, ಇಲ್ಲಿ ಇಪ್ಪತ್ತಾರು, ಇಪ್ಪತ್ಮೂರು, ಹಿಂಗ್ ಬರೀ ನಂಬರ್ ಹಾಕಿದ್ರ ನಿಮ್ಮ ಮನೆಗೆ ರೊಕ್ಕದ ಹರಿವು ಬರ್ತದೆ, ಗ್ಯಾರಂಟಿ. ಮತ್ತು ಇದನ್ನ ಟ್ರೆಜರಾಗಿ ಇಟ್ಬಿಡ್ರಿ, ಇದನ್ನ ಬರೆದು ಕುಬೇರ ಮಂತ್ರ ಅಂತಾರೆ ಇದಕ್ಕೆ, ಕುಬೇರ ಮಂತ್ರ ಅಂತಾರೆ ಇದಕ್ಕೆ. ಒಂದು ಒಂದು ಇದು ಅಪ್ಪ. ಹಿಂಗ ಅನೇಕ ಸಂಜ್ಞೆಗಳು, ಅನೇಕ ಸಂಕೇತಗಳು, ಅನೇಕ ಸಂಖ್ಯೆಗಳು. ಈಗ ಇಂಥವನ್ನ ಬಳಸ್ಕೊಂಡು ನ್ಯೂಮರಾಲಜಿ ಅಂತ ಬಂದತಿ ಈಗ, ಸಂಖ್ಯಾಶಾಸ್ತ್ರ ಅಂತ ಬಂದತಿ ಈಗ.
ತೀರಾ ಬರ್ತದೆ.
ಸಂಖ್ಯಾಶಾಸ್ತ್ರ ಇವತ್ತು ಹೆಚ್ಚು ಡೆವಲಪ್ ಆಗೈತಿ. ಅಂದ್ರ ಫೋನ್ ಫೋನ್ ಚೇಂಜ್ ಆಗತ್ತವ, ಇವು ಎಲ್ಲ ಚೇಂಜ್ ಆಗತ್ತವ. ನಿಮ್ಮ ಈ ನಂಬರ್ ಇದ್ರೆ ಚಲೋ, ಮನೆಗೆ ಈ ನಂಬರ್ ಕೊಡ್ರಿ, ಹಿಂಗೆಲ್ಲ ಶುರು ಆಗ್ಬಿಟ್ಟಾವ.
ಗಾಡಿ ನಂಬರ್.
ಗಾಡಿಗೂ ಈ ನಮ್ಮ ಗಾಡಿಗಂತೂ ನಂಬರ್ ಕೊಡಾಕ ನಾಲ್ಕು ನಾಲ್ಕು ಲಕ್ಷ ಕೊಟ್ಟು ನಂಬರ್ ತಗೊಂತಾರ ಆ ನಂಬರ್.
ಮೊನ್ನೆ ಎಷ್ಟು ಎರಡು ಕೋಟಿ ಎಷ್ಟು ಕೊಟ್ಟಿದ್ದು ನಂಬರ್.
ಅದೇ ಹೇಳ್ತಾರಲ್ಲ, ಲಕ್ಷ ಗಂಟೆ ಕೊಟ್ಟು ಆ ಪರ್ಟಿಕ್ಯುಲರ್ ನಂಬರ್ ತಗೊಂತಾರ. ಅಂದ್ರೆ ಸಂಖ್ಯಾಶಾಸ್ತ್ರ ಅಂದ್ರೆ ನ್ಯೂಮರಾಲಜಿಸ್ಟ್ ಹೇಳ್ತಾರ, ಆ ಸಂಖ್ಯೆ ತಗೊಂತಾರ. ಸಂಖ್ಯೆ ಒಳಗೆ ಅದ್ಭುತ ಶಕ್ತಿ ಅದು. ಇದಕ್ಕೆ ಯಂತ್ರ ಅಂತಾರ. ಮಂತ್ರ ಅನ್ನೋದು ಶಬ್ದಗಳ ಪುಂಜ, ಹೌದಾ? ಅದನ್ನ ರಿಪೀಟೆಡ್ಲಿ ರಿಪೀಟೆಡ್ಲಿ ಅದು ಶಕ್ತಿ ಬರ್ತದೆ. ಯಂತ್ರಗಳು ಅನ್ನೋದು ಅದು ಒಂದು ಇದನ್ನ ಶಕ್ತಿಯನ್ನ ಹುಟ್ಟಿಸ್ತಕ್ಕಂಥ ಒಂದು ಒಂದು ಸರ್ಕ್ಯೂಟ್. ಅದು ಸರ್ಕ್ಯೂಟ್ ಅಂತೀವಿ ನಾವು. ಸರ್ಕ್ಯೂಟ್ ಹೆಂಗ ಬ ಇದ್ರಾಗ ಮೊಬೈಲ್ನೊಳಗ ಒಳಗೆ ತೆಗಿರ್ಬೇಕಾರ ಆ ಸರ್ಕ್ಯೂಟ್ ಇರ್ತತೆ. ಹಿಂಗೆ ಹಿಂಗೆ ಒಂದು ಚಿಕ್ಕಿ ಚಿಕ್ಕಿ ಇಟ್ಟಿರ್ತಾರ, ಒಂದ್ಕೊಂದು ಅದಕ್ಕೊಂದು ಹಿಂಗೊಂದು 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 ಸರ್ಕ್ಯೂಟ್ ಅಂತೀವಿ ಅದಕ್ಕೆ. ಅಲ್ಲಿನ ಶಕ್ತಿ ಇಲ್ಲಿ ಹಾಕಿದ, ಇಲ್ಲಿ ಶಕ್ತಿ ಇಲ್ಲಿ ಬರುತ್ತ, ಇಲ್ಲಿ ಸಂಖ್ಯೆ ಮೂಡ್ತದ, ಇಲ್ಲಿ ಇದು ಮೂಡ್ತದ, ಹಿಂಗೆಲ್ಲ ಸರ್ಕ್ಯೂಟ್. ಹಂಗ ಯಂತ್ರ ಅನ್ನೋದು ಪರಮಾತ್ಮನ ಶಕ್ತಿಯನ್ನ ಎಲ್ಲ ಕಡೆ ಹರಿಸ್ತಕ್ಕಂಥ ಒಂದು ಸರ್ಕ್ಯೂಟ್. ತಂತ್ರ ಅನ್ನೋದೇನಪ್ಪ ತಂತ್ರ ಅನ್ನೋದೇನಪ್ಪ ಅಂತಂದ್ರ ಮಂತ್ರ ಮತ್ತು ತಂತ್ರ ಯಂತ್ರಗಳನ್ನು ಕೂಡಿಸಿಕೊಂಡು ಮಾಡ್ತಕ್ಕಂಥ ಒಂದು ಕ್ರಿಯೆ. ಅದರಾಗ ಅನೇಕ ವಸ್ತುಗಳು ಬರ್ತಾವ, ಸಂಖ್ಯೆಗಳನ್ನ ಬಳಸ್ತಾರ, ಶಬ್ದಗಳನ್ನ ಬಳಸ್ತಾರ, ವಸ್ತುಗಳನ್ನ ಬಳಸ್ತಾರೆ. ಉದಾಹರಣೆಗೆ ಉಪ್ಪು ಎಷ್ಟು ಅದ್ಭುತ ಅದ, ದಾಲ್ಚಿನ್ನಿ ಎಷ್ಟು ಅದ್ಭುತ ಅದ, ಪಟಕ, ಸೈಂಧವಲವಣ, ಲವಂಗ, ಯಾಲಕ್ಕಿ, ಮೆಂತೆಕಾಳು, ಸಾ ಮೆಣಸಿನಕಾಳು, ಉದ್ದಿನ ಉದ್ ಕರಿ ಉದ್ದು, ಕರಿ ಮೆಣಸು, ಬಿಳಿ ಸಾಸಿವೆ ಚಮತ್ಕಾರ ಮಾಡ್ತವ. ಅನ್ಬಿಲೀವೇಬಲ್ ನಿಮಗೆ ಶಕ್ತಿಯನ್ನು ಕೊಡ್ತಾವ. ಇದು ಬಳಸ ಈಗ ಈಗಂತೂ ಸಿಕ್ಕಾಪಟ್ಟೆ ಬಳಸ್ತಾರೆ ಇದನ್ನು. ಯೂಟ್ಯೂಬರ್ ಎಲ್ಲ ಇವನ್ನೇ ಬಳಸ್ತಾರೆ. ಎರಡು ಲವಂಗ ಸುಡ್ರಿ, ಬಿಳಿ ಸಾಸಿವೆ ಹಾಕ್ರಿ, ನಿಮ್ಮ ಇಡೀ ಇದು ಚೇಂಜ್ ಆಗತ್ತ. ಇವನ್ನೆಲ್ಲ ಹೇಳ್ಕೊಂತ ಹೊಂಟಾರ ಮಂದಿ, ಹುಚ್ಚಾಗಿ ಅವ್ರು ಮಾಡ್ಕೊತ ಹೊಂಟಾರ. ಅದಕ್ಕೆ ನಾನು ಸೋತೀನಿ. ಇನ್ನು ಏನೇನೋ ಬಡ್ಡೆ ಹುಡುಗರೆಲ್ಲ ಹೇಳ್ತಾರ. ಎಷ್ಟು ಮಂದಿ ನಾ ಏನು ಕಲ್ತಿ ಬಂದಿರಲ್ಲ, ಸುಮಾರು ನನ್ನ ಕಡೆ ಅರವತ್ತ ಏಳ್ನೂರು ಇಂಥ ಮಂತ್ರಗಳು ನನ್ನ ಕಡೆ, ಅರವತ್ತೇಳ್ನೂರು ಅರವತ್ತೇಳ್ನೂರು ಬರ್ ಅವಾಗೆಲ್ಲ ಬರ್ಕೊಂಡೆ ನಾನು. ನನ್ನ ಗುರುಗಳು ಎಲ್ಲ ಕಡೆಗೆ ಬಂದಿರಲ್ಲ. ಲಾಲ್ ಕಿತಾಬ್ ಹೇಳ್ತಕ್ಕಂಥ ಗುರುಗಳು, ರೇಖಿ ಗುರುಗಳು, ಶಮನಿಸಂ ಗುರುಗಳು, ಹೌದಾ, ಕರ್ಣ ಪಿಶಾಚಿನಿ, ಬಗಲಾಮುಖಿ, ಇವನ್ನೆಲ್ಲ ನಾ ಕಲ್ತು ಬಂದಿಲ್ಲ, ಅಷ್ಟು ಬರ್ಕೊಂಡಿಟ್ವಿ ನಾನು ಯಾವಾಗ ಏನು ಮಾಡಬೇಕು. ಒಂದು ದೊಡ್ಡ ಹೆಸರಪ್ಪ ಅಂತ ನಾನು ಕಲ್ತದ್ದು ಅಂತಂದ್ರೆ ಜೋಧ್ಪುರದೊಳಗೆ ನಾರಾಯಣ ದತ್ತ ಶ್ರೀಮಾಲಿ ಅಂತ ತಿಳ್ಕೊಂಡು ಕೇಳಿರ್ಬೇಕು ನೀವು ಯಾರು. ನಾರಾಯಣ ದತ್ತ ಶ್ರೀಮಾಲಿ ಅಂತ ತಿಳ್ಕೊಂಡು ಮಹಾತಾಂತ್ರಿಕರವರು. ತಂತ್ರ ಯನ್ ಮಂತ್ರ ಯಂತ್ರದೊಳಗೆ ಭಾಳ ಒಂದು ಅತ್ಯಂತ ಫಿ ಒಂದು ಭಯಂಕರ ದೊಡ್ಡ ಹೆಸರು ಅವರು, ಹೌದಾ. ಜೋಧ್ಪುರದೊಳಗೆ ಮಂತ್ರ ವಿಜ್ಞಾನ ಕೇಂದ್ರ ಅಂತಕೊಂಡು ಒಂದು ಪುಸ್ತಕ ಬಿಡುಗಡೆ ಮಾಡ್ತಿದ್ರು ಅವರು. ಎಷ್ಟು ಲಕ್ಷಗಟ್ಟಲೆ ಸಾಧಕರು, ಹೌದಾ. ದೊಡ್ಡ ದೊಡ್ಡ ಅವರು ಅನುಭವಿ ಅವರು ಮತ್ತು ದೊಡ್ಡ ಸಾಧಕರು ಅವರು. ಎಲ್ಲವನ್ನ ಕಲ್ತಿದ್ರು ಅವರು, ಅನೇಕ ವಿದ್ಯೆಗಳನ್ನ. ಅವ್ರ ಕಡೆಯಿಂದ ನಾನು ಹೋಗಿದ್ದೆ. ಅವರಿಂದಾಗಿ ಆ ನಿಖಿಲೇಶ್ವರ ಆನಂದ ಹತ್ ಅವ್ರ ಶಿಷ್ಯರೇ ನನ್ನ ಗುರುಗಳು, ಹೌದಾ. ನಾನು ನೇರವಾಗಿ ಅವ್ರನ್ನ ಗುರುಗಳಂತ ಸ್ವೀಕಾರ ಮಾಡಿದ್ದೆ. ಮತ್ತೊಬ್ಬರು ನನ್ನ ಶಿ ಗುರುಗಳಾದರು. ಅವ್ರು ನನಗೆ ಈ ಹಿಮಾಲಯದ ಅನೇಕ ಅದ್ಭುತ ರಹಸ್ಯಗಳನ್ನು ನನಗೆ ಹೇಳ್ಕೊಟ್ಟಾರ, ಹೌದಾ. ಈಗ ನಾನು ಕೂಡ ಇದೆಲ್ಲ ದೊಡ್ಡ ನಾನು ಹೇಗೆ ಕಲಿತೆ, ಏನಾಯ್ತು, ಇದು ಆಯ್ತು. ಈಗ ನಿಮ್ಗೆ ತಗೊಂಡು ಏನು ಮಾಡ್ತೀರಿ? ಈಗ ನಿಮ್ಮ ಬದುಕಿಗೆ ಉಪಯೋಗ ಆಗತಕ್ಕಂಥ ಕೆಲವು ತಂತ್ರಗಳನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ನೆಕ್ಸ್ಟ್.